ಈ ಹಬ್ಬಕ್ಕೆ ಸರ್ವರು ಸರಿಯಾದ ಸಮಯಕ್ಕೆ ಬಂದು ಕೂಡಿದ್ದಾರೆ. ಈ ಹಬ್ಬದ ವಿವರಣೆ ಏನೆಂದರೆ, ವಿಷದ ಬಾವ್ಯಾಗ ಏಳು ಜಲ್ಲದ ಹೂಗಳನ್ನು ಚೆಲ್ಲಿದ್ದೇವೆ. ವಿಷದ ಬಾವ್ಯಾಗ ಜಿಗಿದು ಏಳು ಜಲ್ಲದ ಹೂಗಳನ್ನು ತಂದು ಶ್ರೀ ಗುರು ಕರಿಸಿದ್ದೇಶ್ವರಿಗೆ ಪೂಜೆಗೈದು ಪುಷ್ಪ ಏರಿಸಬೇಕು.
ಹೌದು. ಹೌದು.
ಏಳು ಮೂಲ ರಂಗದಲ್ಲಿ ತಾನೊಬ್ಬನೇ ಏಕಕಾಲಕ್ಕೆ ಕುಳಿತುಕೊಂಡು ಏಕಕಾಲಕ್ಕೆ ಏಳು ಮೂಲ ರಂಗದಲ್ಲಿ ಪೂಜೆಗೈದು ಏಕಕಾಲಕ್ಕೆ ಏಳು ಮೂಲ ರಂಗದಲ್ಲಿ ತಾನೊಬ್ಬನೇ ಕಾಣಿಸಬೇಕು.
ಹೌದು.
ಗುಂಡಾಡು ಪುಂಡ್ರಿಗೆ ಏಳು ಬಂಡಿ ಉಕ್ಕಿನ ಗುಂಡ ಮಾಡಿಸಿದ್ದೇನೆ. ಗುಂಡಾಡುವ ಪುಂಡರಿರಬೇಕು. ಸಾವಿರ ಅಲಗ ಮಾಡಿಸಿ ಅಲಗಿನ ಹಂದರ ಹಾಕಿದ್ದೇನೆ. ಅಲಗದ ಆಟ ಆಡಬೇಕು. ಇಪ್ಪತ್ತೊಂದು ಗಾಡಿ ಶ್ರೀಗಂಧದ ಕಟ್ಟಿಗೆ ತರಿಸಿ ಅಗ್ನಿಕೊಂಡ ಹೂಡಿ ಇಪ್ಪತ್ತೊಂದು ಕೊಡ ತುಪ್ಪ ಸುರುವಿದ್ದೇನೆ. ಅಗ್ನಿಕೊಂಡವನ್ನು ಧೀರ ಇರಬೇಕು.
ಹೌದು.
ಕರಿಸಿದ್ದೇಶ ವಿಷದ ಬಾವ್ಯಾಗ ಜಿಗಿದು ಏಳು ಜಲ್ಲದ ಹೂಗಳನ್ನು ತಂದು ನಿನಗೆ ಪೂಜೆಗೈದು ಪುಷ್ಪ ಏರಿಸೆಂದು ನಿನ್ನ ಸೇವಕನಾದ ಸಿದ್ಧ ಮಾಳಿಂಗರಾಯನಿಗೆ ನೀವೇ ಹೇಳಿ ತಂದೆ.
ಎಲ್ಲೋ ಡಂಕನಾಡದ ಬಂಡ ದೈಗೊಂಡ ಗೌಡನೆ, ನೀನು ಈಗಾಗಲೇ ಚಾಡಿಕೋರರನ್ನು ಮೋಡಿಕೋರರನ್ನು ಕರೆಸಿದಿ. ಅದು ಅಲ್ಲದೆ ಬಂಗಾಲಿ ಜಾದುಗಾರನ ಕರೆಸಿ ಕುಟಿಲ ಸಿದ್ಧರನ್ನು ಕರೆಸಿದಂತಹ ಆ ಇಸದ ಬಾವಿ ಒಳಗೆ ಅವರಿಗೆ ಜಿಗದು ಹೂವಗಳನ್ನು ತರಲು ಹೇಳ ಪಂಡ ದೈಗೊಂಡಗೌಡ ಹೇಳು.
ಇಲ್ಲ ಗುರುದೇವ, ಇಲ್ಲ. ನಿನ್ನ ನಿಜವಾದ ಶಿಷ್ಯನಿದ್ದರೆ ಆ ಸಿದ್ಧ ಮಾಳಿಂಗರಾಯಣೆ ವಿಷದ ಬಾವ್ಯಾಗ ಜಿಗಿದು ಏಳು ಜಲ್ಲದ ಹೂಗಳನ್ನು ತರಬೇಕು ಗುರುದೇವ.
ಹಲೋ.
ಬರ್ತಾ ಹೌದು.
ಡಂಕನಾಡ ದೈಗೊಂಡಗೌಡ ಕ್ವಾಣೂರ ಮಠದಲ್ಲಿ ಕರಿ ಕಟ್ಟಿದ ಹಬ್ಬದ ಕಾರ್ಯನಿಮಿತ್ತವಾಗಿ ಈ ಕರಿಸಿದ್ದೇಶ್ವರನ ಆವರಣದಲ್ಲಿ ವಿಷದ ಬಾವಿಯನ್ನು ನಿರ್ಮಿಸಿ ಏಳು ಜಲ್ಲದ ಹೂವನ್ನು ಎಸೆದಿದ್ದಾನೆ. ನಾನಾದರೂ ಈ ವಿಷದ ಬಾವಿಗೆ ಜಿಗಿದು ಏಳು ಜಲ್ಲದ ಹೂವನ್ನು ಜಿಗಿದು ತರಬೇಕು.
ಹೌದು.
ಓಂ ಶ್ರೀ ಗುರು ಕರಿಸಿದ್ದೇಶ್ವರಾಯ ನಮಃ. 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 ಹರ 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 ಹರ.
ಹರ ಹರ.
ಓಂ ಅಲ್ಲದವ ಗಾಡಿ ದೇವರ ಜೀವಘಾತಕ ದೇವರ ಇಟ್ಟಲ್ಲಿರು ಲಿಂಗ ಕರದಲ್ಲಿ ಬರುಲಿಂಗ ಲಿಂಗ ಮುದ್ರೆಯ ಒಡೆಯ ನಿತ್ತರು ನೆರಳಾಗು ಮಾತಿಗೆ ವರವಾಗು ಕರುಣ ಬಂದರ ಕಾಯಿ ಮರಣ ಬಂದರ ಉಳಿಸು. ಆಕಾಶದ ಅರಣಿಯ ಮೇಲೆ ಚೌರಿ ಹಾರಿ ಪೇರಿ ತಿರುವಿ ಸುಳುಗಾಳಿ ಮಿಂಚಾಗಿ ಜಾವ ಜಾವ ಕೊಂದವತಾರ ತಾಳುವಂತ ಜಾಣ ಕಣ್ಣೂರ ಕರೆಸಿದ್ದ ಬಪ್ಪರೋ ಶಿವ ಪಾರ್ವತಿ ಹರ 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 ಹರೋ. ಭಕ್ತರ ಹಸ್ತ ಮೇಲ್ ಮಾಡು, ವೈರಿ ಹಸ್ತ ಒಡಿ ಮಾಡು, ತಪ್ಪು ತಡಿ ನಮ್ಮ ಕಡಿ ಒಪ್ಪಿಕೊಳ್ಳುವುದು ನಿನ್ನ ಕಡಿ, ಗುಡ್ಡದಂತ ನ್ಯಾಯ ಬಂದ್ರೆ ಕಡ್ಡಿಲೆ ಕಡಿ ಮಾಡು, ಬಡವಗೆ ಭಾಗ್ಯ ಕೊಡು, ಬಂಜಿಗೆ ಮಕ್ಕಳು ಕೊಡು, ತೊಟ್ಲಿಟ್ಟು ತೂಗುದು ಕೊಡು, ಭಟ್ಲಿಟ್ಟು ಬೀರೋದು ಕೊಡು, ತಪ್ಪು ತಡಿ ನಮ್ಮ ಕಡಿ ಒಪ್ಪಿಕೊಳ್ಳುವುದು ನಿನ್ನ ಕಡಿ. ಹೆಂಡದೈತರ ಗಂಡ ಪುಂಡ ಕರೆಸಿದನಾಗಿ ನಂಬಿದ ಭಕ್ತರ ಮನೆಯಾಗ ತುಂಬಿದ ಬೆಳದಿಂಗಳಾಗು, ಬಾವಳ ಭಕ್ತರ ಮನೆಯಾಗ ನೀರಿನ ದೀಪ ಉರಿಸು, ನಿಜ ರೂಪ ತೋರಿಸು, ಒಂದಕ್ಕೆ ಒಂಬತ್ತು ಮಾಡ ಬಂದ ಕಂಟಕ ಬಯಲು ಮಾಡ ಭಗವಂತ ಶಂಭೋ ಹರ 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 ಹರ. ಕ್ವಾಣೆ ಸೂರನ ಕೊಂದಾನ ಕುಣಕೋತ ಬಂದಾನ ಜಾಣ ಕೊಣ್ಣೂರ ಕರೆಸಿದ್ದ ಬಹುಪರೋ ಶಿವ ಪಾರ್ವತಿ ಹರ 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 ಹರ. ಹರುವ ಹಾವಿನ ಗಂಡ ಉರುವ ಕೆಚ್ಚಿನ ಗಂಡ ಹಿಂಡ ದೈತರ ಗಂಡ ಪುಂಡ ಚಂಡ ಕ್ವಾಣೂರ ಕರೆಸಿದ್ದ ಬೋಪರೋ ಶಿವ ಪಾರ್ವತಿ ಹರ ಹರ ಹರ
ಹಲೋ ಹಲೋ ಪಾರ್ ಹರ ಹರ.
ಮರಾಯಿ ಬಂದಾನ ಬಾಣಾಗ್ನೂರ್ ಕರ ಸಿದ್ದು ಬಂದಾನ ಹುಲಜಂತಿ ಮಾಳಿಂಗರಾಯ್ ಬಂದಾನ ಹೇಳ್ರಪ್ಪ.
ಗುಂಡೂನೂರ್ ಮಹೇಂದ್ರ ಬಂದಾನ್ ಗೇಂಡಪ್ಪಾಗೆ.
ಮರಾಯಿ ಬಂದಾನ ಹೇಳ್ರಪ್ಪ. ಸಿಡಿಯಾನ ಸಿದ್ದು ಬಂದಾನ ಹೇಳ್ರಪ್ಪ. ಬಾಣಾಗ್ನೂರ್ ಕರ ಸಿದ್ದು ಬಂದಾನ ಹೇಳ್ರಪ್ಪ. ಹುಲಜಂತಿ ಮಾಳಿಂಗರಾಯ್ ಬಂದಾನ ಹೇಳ್ರಪ್ಪ.
ಗುಂಡೂನೂರ್ ಮಹೇಂದ್ರ ಬಂದಾನ್ ಗೇಂಡಪ್ಪ ಮಾರಾಯ ಬಂದಾನ್ ಗೇಂಡಪ್ಪ
ಹೇಳ್ರಿ.
ಮಾಡೋರ ಕಸಿದ್ ಬಂದಾನಪ್ಪ ಏನ್ರಪ್ಪ.
ಹೇಳ್ರಿ.
ಹುಲ್ಜಂತಿ ಮಾಳಿಂಗ್ರ ಬಂದಾನ್ ಗೇಂಡಪ್ಪ. ಮುಂಡೂರು ಮ್ಯಾಂಗ್ರ ಬಂದಾನ್ ಗೇಂಡಪ್ಪ. ಅಡಗಲಿ ಕರ್ಸಿದ್ ಬಂದಾನಪ್ಪ ಏನ್ರಪ್ಪ.
ಧರ್ಮಾರ ಮಾರ ಗೋಯಿನ್ನ
Hello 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 hello
ಯಾವಲ್ಲಿ
hello
ತಾವೇರೋ
ಸತ್ಯ ಧರ್ಮರ ಮಾರ ಗೋಯಿನ ಯಾವಲ್ಲಿ ತಾವೇರು.
ಕ್ವಾಣಗ ನೂರ ಮಠದಾಗೋ ಅಲ್ಲಿ ಕರಿಯ ದೇವರ ಗುಡಿಯಾಗೋ.
ಕ್ವಾಣಗನೂರ ಮಠದಾಗು ಅಲ್ಲಿ ಕರಿಯ ದೇವರ ಗುಡಿಯಾಗೋ.
hello
ಅಂಕ ನಾಡದ ದೈಗೊಂಡ ಗೌಡ ತಾಯೇನ ಮಾಡು ತಾನೇ.
ದೈಗೊಂಡ ಗೌಡ ತಾಯನ ಮಾಡೋ ತಾನೇ.
ತಳಿಯ ತೋರಣ ಕಟ್ಟಾನು ಗೌಡ ಹಸಿಯ ಜಗಲಿ ಹಾಕ್ಯಾನು.
ಬಳಿಯ ತೋರಣ ಕಟ್ಟಾನು ಗೌಡ ಹಸಿಯ ಜಗಲಿ ಹಾಕ್ಯಾನು. ಹ.
ಕೊಂಡ ಹಾರ್ಯಾನು ಮಾಳ ಮಾಯಾದ ರೂಪ ತಾಳಾನು.
ಕಾಲರ ಕೊಂಡ ಯಾರನು ಮಾಳಪ್ಪ ಮಾಯದ ರೂಪ ತಾಳಾನು.
ಅಗ್ನಿಯ ಕೊಂಡ ಜಿಗದಾನು ಪುಂಡ ಮಾಯಾದ ರೂಪ ತಾಳಾನು.
ಅಗ್ನಿಯ ಕೊಂಡ ಜಗಲಾನು ಪುಂಡ ಮಾಯದ ರೂಪ ತಾಳಾನು.
ಮುಂಡಾಗ ನೂರ ಮಟ್ಟ
ಅಲ್ಲಿ
ಮಾಳಪ್ಪ ಮುದುಕಾಗೆ ಕೊಲ್ತಾರೋ. ಕೊಂಡಾಗ ನೂರ ಮರಿದಾಗ ಮಾಳಪ್ಪ ಮುದುಕಾಗಿ ಮಾಳಪ್ಪ ಕೊತ್ತಲಾಂಡು.
ಕ್ವಾಣಾಗ ನೂರಾಗ ಕೂಡಿದ ಮಂದಿ ಕಂಡ ಕಂಡಂಗ ಮಾತಾಡು.
ಕೋಣಾಗ ನೂರಾಗ ಕೋಡದ ಮಂದಿ ಕಂಡ ಕಂಡಂಗ ಮಾತಾಡೋ.
ಅಗ್ನಿಯ ಕೊಂಡ ತೆಗೆದಾನ ಪುಂಡ ಮ್ಯಾಲಂಗ
ಮ್ಯಾಲಂಗ ಬರ್ತ ನಂದಾರೋ.
ಅಗ್ನಿಯ ಕೊಂಡ
ಜಗಲಾಲ ಪುಂಡ ಮ್ಯಾಲಂಗ ಬರ್ತ ನಂದಾರೋ.
ಹುಟ್ಟಿನ ಸಿದ್ದರು ಕೂಡಾರು ಅಲ್ಲಿ ಕೆಟ್ಟ ಕೆಟ್ಟ ಮಾತ ನಾಡಾರು.
ಕೋಟೆಲ ಸಿದ್ಧಾರೋ ಕೋಡಾರೋ ಅಲ್ಲಿ ಕೆಟ್ಟ ಕೆಟ್ಟ ಮಾತ ಮಾಡ್ಯಾರೋ.
ಸುಟ್ಟುಕೊಂಡ ಸತ್ತನ ಮಾಳಪ್ಪ ಇನ್ನ ಮ್ಯಾಲಂಗ ಬರ್ತ ನಂದಾರು.
ಸುತ್ತಕೊಂಡ ಸತ್ತ ನಾಳರಯ್ಯಣ್ಣ ಮ್ಯಾಲಂಗ ಬರ್ತಾ ನಂದಾರೋ.
ಬರ್ರೋ ಬರ್ರೋ ತಮ್ಮ ಗಳಿರ ಡೊಳ್ಳಾಕ ಬಡಿತೀರಂದಾರು.
ಬರ್ರೋ ಬರ್ರೋ ತಮ್ಮ ಗೆಳರ ಬೆಳ್ಳಕ ಬಳಿತೀರಂದಾರೋ.
ಕಾಣಾಗ ನೂರಾಗ ಕೂಡಿದ ಮಂದಿ ಮನದಾಗ ದುಃಖ ಮಾಡಾರು.
ಕೋಣಾಗ ನೂರಾಗ ಕೋಡದ ಮಂದಿ ಮನದಾಗ ದುಃಖ ಮಾಡ್ಯಾರೋ.
ಮಾಳಿಂಗರಾಯ ನಮ್ಮೈ ಮೇನು ಅವರು ಎಲ್ಲಾರು ಹೊಗಳು ತಾರೇನು.
ಏ ಮಾಳಿಂಗರಾಯನ ಮೈ ಮೇಲು ಅವರು ಎಲ್ಲಾರು ತಾರೇನೋ.
ಸಿದ್ಧ ಮಾಳಿಂಗರಾಯನು ಅಲ್ಲಿ ಬಾಳ ದೊಡ್ಡ ಅಂದಾರು.
ಸಿದ್ಧ ಮಾಳಿಂಗರಾಯನ ಅಲ್ಲಿ ಬಾಳ ದೊಡ್ಡವರೆಂದಾರೋ.
ವಾಲಾಗ ಸಪ್ಪಳ ಅಲ್ಲಿ ನೆಲದಿಂದ ಮುಗುಲ ಮುಟ್ಟ.
ಒಡ್ಡಿಯ ವಾಲಾಗ ಡೊಳ್ಳಿನ ಸಪ್ಪಳ ನೆಲದಿಂದ ಮುಗುಲ ಮುಟ್ಟಾರೋ.
ಇಲ್ಲಿ ಮಾರಾಗ ಇಲ್ಲೇ ಉಳಿಯಲಿ ಮುಂದಿನ ಮಾರಾಗ ಹಾಡೋನು.
ಇಲ್ಲಿ ಮಾರಾಗ ಇಲ್ಲೇ ಉಳಿಯಲಿ ಮುಂದಿನ ಮಾರಾಗ ಹಾಡೋ.
ಮುಂದಿನ ಮಾರಾಗ ಕೇಳಿದರಿನ್ನ ಮುಂಡಾಗ ನೂರ ಮಡ್ಡ.
ಮುಂದಿನ ಮಾರಾಗ ಕೇಳಿದರೆನ್ನ ಮುಂಡಾಗ ನೂರ ಮಡ್ಡಾವೋ.
ಅರ್ಗಲ ಪಡಿಯ ಮ್ಯಾಲೇನು ಅಲ್ಲಿ ಮಾಳಪ್ಪ ಮುದುಕಾಗಿ ಕುಂತ.
ನೆರಗಾಲ ಪರಿಯ ಮ್ಯಾಲೇನು ಅಲ್ಲಿ ಮಾಳಪ್ಪ ಮುದುಕಾಗಿ ಗೊತ್ತಾರೋ.
ನರಗಲ ಪಡಿಯ ಮ್ಯಾಲೇನು ಮಾಳಪ್ಪ ಈರ ಗಾಲ ಹೂಡಾನು.
ನರಗಾಲ ಪಡಿಯ ಮ್ಯಾಲೇನು ಮಾಳಪ್ಪ ವೀರಗಾಲ ಹೂಡಾನು.
ಈರ ಗಾಲ ಹೂಡಾನು ಮಾಳಪ್ಪ ಕಿರಿಯ ಜಡಿಯ ಬಿಟ್ಟಾನು.
ವೀರಗಾಲ ಹೂಡಲು ಮಾಳಪ್ಪ ಕಿರಿಯ ಜಡಿಯ ಬಿಟ್ಟಾನು.
ಭಂಡಾರದೊಳಗಿನ ಬರ್ಣನು ಮಾಳಪ್ಪ ಸೂರ್ಯನ ಮ್ಯಾಲಿನ ಕಿರಣಾನು.
ಭಂಡಾರದೊಳಗಿನ ಬರ್ಣನು ಮಾಳಪ್ಪ ಸೂರ್ಯನ ಮ್ಯಾಲಿನ ಕಿರಣಾನು.
ಚಂದ್ರನಕ್ಕಿನ ಚಲುಹಾನು ಮಾಳಪ್ಪ ಸೂರ್ಯನಕ್ಕಿನ ಕಳಿಹಾನು.
ಚಂದ್ರನ ಕಿರಣ ಚಲುವನು ಮಾಳಪ್ಪ ಸೂರ್ಯನ ಕಿರಣ ಬೆಳಗಾನು.
ಬಾವಿಸ ಬಣ್ಣ ದವನೇನು ಮಾಳಪ್ಪ ಬತ್ತಿ ಸಕಾಳೆ ಉಳ್ಳವನು.
ಬಾವಿಸ ಬಣ್ಣ ಹಲವನು ಮಾಳಪ್ಪ ಬತ್ತಿಸ ಕಾಳೆ ಉಳ್ಳವನು.
ಗಳಗಿ ರೂಪ ದವನೇನು ಮಾಳಪ್ಪ ಗಳಗಿ ಗಂಟಕ ದವನೇ.
ಏ ಗಲಿಗೆ ರೂಪ ದವನೇನು ಮಾಳಪ್ಪ ಗಲಿಗೆ ಗಂಟ ಕದವನೇನು.
ಕಪ್ಪಿಲೆ ಕರಿಯ ಚಲುವಾನು ಮಾಳಪ್ಪ ಮುಪ್ಪಿಲೆ ಬಾಳ ಹಿರಿಯ.
ಏ ಕಪ್ಪಿನ ಬಾಳ ಚಲವನು ಮಾಳಪ್ಪ ಮುಪ್ಪಿನ ಬಾಳ ಹಿರಿಯಾನು.
ಪೊನ್ನುಳ ಗೌಡ ಪೂಜಾರಿ ಮಾಳಪ್ಪ ಏಸ ರೂಪ ದವನೇನು.
ಪುಲ್ಲುಳಗೌಡ ಪೂಜಾರಿ ಮಾಳಪ್ಪ ಸಾರಪ್ಪ ದವನೇನು.
ಅಂತ ಯಾಳದ ಒಳಗೇನು ನನ್ನ ಕರಿಯ ದೇವರಿಗೆ ನೋಡಲು.
ಅಂತ ಯಾರ ಒಳಗೇನು ನನ್ನ ಕರಿಯ ದೇವರಿಗೆ ನೋಡಲು.
ಕರಿಯ ದೇವರಿಗೆ ನೋಡಪ್ಪ ಅಲ್ಲಿ ಯಮಟಿ ಯಮರಾಯನು.
ಕರಿಯ ದೇವರಿಗೆ ನೋಡಪ್ಪ ಅಲ್ಲಿ ಯಮಟಿಯ ಮಹಾರಾಯನು.
ಯಮಟಿಯ ಮಹಾರಾಯನು ಅಲ್ಲಿ ಮೀಸಲ ಬುತ್ತಿ ತಂದಾನು.
ಯಮಟಿಯ ಮಹಾರಾಯನು ಅಲ್ಲಿ ಮೀಸಲ ಬುತ್ತಿ ತಂದಾನು.
ಅಡ್ಡ ಅಕ್ಕಿ ಬಾನೇನು ಅಲ್ಲಿ ಸುಟ್ಟ ಮೆಣಸಿನ ಕಾಯೆ.
ಅಟ್ಟಾಗಿ ಬಾಣನ ಅಲ್ಲಿ ಸುಟ್ಟ ಮೆಣಸಿನ ಕಾಯೇನು.
ಹಸ್ರ ಬಾಣದ ಬುಟ್ಟೇನು ಅಲ್ಲಿ ಯಮಟ್ಟಿ ಯಮರಾಯ ತಂದಾನು.
ಮೊಸರ ಬಾಣದ ಬುಟ್ಟನು ಅಲ್ಲಿ ಯಮಟಿ ಯಮರಾಯ ತಂದಾನು.
ಯಮಟ್ಟಿ ಯಮರಾಯನ ಕಂಡಾನು ಮಾಳಪ್ಪ ಮಾತನಾಡಿಸಿ ಕೇಳ.
ಯಮಟಿ ಯಮರಾಯನ ಕರ್ಣನು ಮಾಳಪ್ಪ ಮಾತನಾಡಿಸಿ ಕೇಳಾನು.
ಈಗ.
ಡಂಕನಾಡ ದೈಗೊಂಡ ಗೌಡ ಹೂಡಿರುವ ಹಬ್ಬದಲ್ಲಿ ಹೈರಾಣಾಗಿ ಬಂದಿದ್ದೇನೆ. ವಡ್ಡಿ ವಾಲಗದಲ್ಲಿ ಹೊಕ್ಕು ಅಲಗ ಗುಂಡುಗಳನ್ನು ಆಡಿ ತುಂಡು ತುಂಡು ಮಾಡಿ ಒಗೆದು ಯಾವ ಅಗ್ನಿ ಕೊಂಡವನ್ನು ಹಾರಿ ಮುಂಡಗನೂರ ಮಡ್ಡಿಯ ಮೇಲೆ ಮುದುಕನಾಗಿ ಕುಳಿತುಕೊಂಡಿದ್ದೇನೆ. ಈಗ ನನಗೆ ಭಯಂಕರ ಹೊಟ್ಟೆ ಹಸಿವೆಯಾಗಿದೆ. ಇಲ್ಲಿ ಯಾವನೋ ಬಾನ ಬುತ್ತಿಯನ್ನು ಹಿಡಿದುಕೊಂಡು ಹೊರಟಿದ್ದಾನೆ. ನಾನಾದರೂ ಅವನಿಂದ ಬಾನ ಬುತ್ತಿಯನ್ನು ಬೇಡಿಕೊಂಡು ಹೊಟ್ಟೆ ತುಂಬ ಊಟ ಮಾಡಿದರಾಯ್ತು. ಏ ತಮ್ಮ, ಯಾರೋ ನೀನು, ಎಲ್ಲಿಗೆ ಹೊಂಟಿಪ್ಪ? ನಿನ್ನ ಊರು ಯಾವುದು? ನಿನ್ನ ಹೆಸರು ಏನು? ಯಾವ ಕಾರಣಕ್ಕಾಗಿ ಬಾನ ಬುತ್ತಿ ಎಲ್ಲಿಗೆ ಹೋಯ್ತಪ್ಪ?
ನೋಡು ಮುದುಕ, ನಾನು ಎಮ್ಮೆಟ್ಟಿ ಯಮನೂರದಿಂದ ಬಂದೀನಿ. ಈ ಕ್ವಾಣಗನೂರ ಕರೆಸಿದ್ದರ ದರ್ಶನಕ್ಕ ಹೊಂಟೀನಿ. ಮೊಸರ ಬಾಣ ಮೀಸಲು ತುಪ್ಪ ಕರೆಸಿದ್ದಗ ನೈವೇದ್ಯ ಒಯ್ಯುತ್ತೇನೆ. ನನಗ ಸಿರುಗುಂಟಿ ವೀರಸೂರ ಎಮ್ಮೆಟ್ಟಿ ಯಮಗಾರ ಅಂತ ಕರೀತಾರ ನೋಡು ಮುದುಕ. ನನ್ನೂರ ಯಮನೂರ ನೋಡು ಮುದುಕ, ಯಮನೂರ.
ಯಪ್ಪ, ನಿನ್ನ ಊರ ಯಮನೂರಿದ್ರ ಬಹಳ ಆನಂದ ಆಯ್ತು ನೋಡಪ್ಪ. ಯಾಕಂದ್ರೆ ಯಮನೂರ್ ಅಂದ್ರೆ ಸಾಮಾನ್ಯವಾಗಿರ್ತಕ್ಕಂತ ಸ್ಥಾನ ಅಲ್ಲ. ಅಲ್ಲಿ ಚಾಂಗದೇವರಾಯ ಹಿಂದೊಮ್ಮೆ ಯಮಧರ್ಮನನ್ನು ಸೋಲಿಸಿ ಹದಿನಾಲ್ಕು ನೂರು ವರ್ಷಗಳವರೆಗೆ ಬಾಳಿ ಬದುಕಿದ ಪುಣ್ಯದ ಜಾಗದ, ಪುಣ್ಯದ ಜಾಗದ.
ಹೌದು ಹೌದು.
ಎಲ್ಲ ದಾನಗಳಲ್ಲಿ ಅನ್ನದಾನ ಲೇಸೆಂದು ಸರ್ವಜ್ಞ ಕವಿ ಸಾರಿ ಸಾರಿ ಹೇಳ್ಯಾನ.
ಹೌದು ಹೌದು.
ನಾನು ಇದೇ ಮುಂಡಗನೂರು ಮಡ್ಡಿ ಮ್ಯಾಲ ಕುರಿ ಹಿಂಡ ಕಾಯುವಂತ ಕುರುಬದಿನಪ್ಪ. ನನಗ ಹೊಟ್ಟೆ ಬಹಳ ಹಸಿವೆ ಆಗ್ಯದ ತಮ್ಮ, ನನಗೆ ಸ್ವಲ್ಪ ಅನ್ನ ಭಾನವನ್ನು ನೀಡಿ ನೀನು ಪುಣ್ಯ ಕಟ್ಕೋರು ತಮ್ಮ, ಪುಣ್ಯ ಕಟ್ಕೋ.
ನೋಡು ಮುದುಕ, ನೀ ಏನ್ ಹೇಳಿದ್ರು ನಾ ಮಾತ್ರ ಬುತ್ತಿ ಬಾನ ಕೊಡಂಗಿಲ್ಲ. ಯಾಕಂದ್ರ ಎಲ್ಲಾ ಬಲ್ಲಿದ ಗುರು ಆ ಶ್ರೀ ಕ್ವಾಣಗನೂರ ಕರ್ಸಿದಾನ, ಬೇಡದವ್ರಿಗೆ ಬೆಕ್ಕದನ್ನು ಕೊಟ್ಟನ, ಬಡವರ ಭಾಗ್ಯ ಬಂಜಿ ಬಂಜಿಗೆ ಮಕ್ಕಳು ಕೊಟ್ಟನ, ಕಾಡು ಕಂಟಕ ಬಯಲು ಮಾಡ್ಯಾನ, ಒಂದಕ್ಕ ಒಂಬತ್ತು ಮಾಡ್ಯಾನ.
ಹೌದು.
ಅಂತ ಶ್ರೀ ಕರ್ಸಿದ್ದಿರ್ಲಕ್ಕಾಗಿ ಮುದುಕು ಬುತ್ತಿ ಬಾನ ಕೊಡ್ಬೇಕೇನ? ಸರಿ ಸರಿ, ನಾ ಕೋಣರ್ಗೆ ಹೋಗ್ತೀನಿ ಸರಿ ಅಂದಕ್ಕ.
ಅಯ್ಯೋ ಶಿವ ಶಿವ, ಏನು ಮಾಡಲಿ, ಎಲ್ಲಿಗೆ ಹೋಗಲಿ? ಈ ಹಿರೇಕುರುಬರ
ಹಲೋ ಹಲೋ
ನನಗೆ ಬಾನ ಬುತ್ತಿಯನ್ನು ಕೊಡದೆ ಕ್ವಾಣೂರ ಮಠಕ್ಕೆ ಹಾಗೆ ಹೊರಟು ಹೋದನಲ್ಲ. ನನಗೆ ಹೊಟ್ಟೆ ಬಹಳ ಹಸಿವೆಯಾಗಿದೆ. ಇರಲಿ, ಬೇಡಿ ಉಂಡ ಬಾಯಿ ನಾಡೇ ಕಂಡಿತೆಂಬತ್ತೆ. ನಾನಾದರೂ ಇದೇ ಮುಂಡಗನೂರ ಮಡ್ಡಿಯ ಮೇಲೆ ಭಿಕ್ಷೆಯನ್ನು ಬೇಡಿಕೊಂಡು ಹೊಟ್ಟೆ ತುಂಬ ಊಟ ಮಾಡಿದ್ರಾಯ್ತು.
Hello hello hello.
ನೀಡಿರಿ ಜನ.